Belagavi Lok Sabha ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಗೋಕಾಕ್ನಲ್ಲಿ ನಾವಿದ್ದೀವಿ. ಸಾಹುಕಾರನ ಕ್ಷೇತ್ರಕ್ಕೆ ಲಕ್ಷ್ಮಿ ಲಗ್ಗೆ ಇಟ್ಟಿದ್ದಾರೆ. ಓಕೆ, ಹೊರಗಡೆ ಸಖತ್ ಹಾಟ್, ಒಳಗಡೆ ಕೂಲ್ ಕೂಲ್ ಆಗಿ ಜ್ಯೂಸ್ ಕುಡಿತಿದ್ದಾರೆ ಮೇಡಮ್. ಸಾಹುಕಾರನ ಕೋಟೆಗೆ ಲಗ್ಗೆ ಇಟ್ಟಿದ್ದೀರಿ.
ಪ್ರಜಾಪ್ರಭುತ್ವ, ಇಲ್ಲಿ ಕೋಟೆ ಅದು ಇದು ಇಲ್ಲ.
ಹ್ಮ್ ಆ, ಗೋಕಾಕಿನಲ್ಲಿ ಯಾವ ತರದ ಸ್ಟ್ರಾಟಜಿ ಮಾಡಿದ್ದೀರಿ ಮೇಡಮ್?
ನಮ್ಮ ಬಗ್ಗೆ, ಪಕ್ಷದ ಸಿದ್ಧಾಂತದ ಬಗ್ಗೆ ಮಹಾಜನತೆಗೆ ಹೋಗಿ ಹೇಳ್ತೀನಿ.
ಹ್ಮ್ ಹ್ಮ್
ಬೆಳಗಾವಿ ಮಣ್ಣಲ್ಲಿ ಹುಟ್ಟಿದ್ದೀನಿ.
ಹ್ಮ್
ಈ ಬೆಳಗಾವಿ ಸೊಗಡೆ ಹಾಗೆ, ಇದ್ರ ಗುಣಧರ್ಮನೇ ಹಾಗೆ.
ಓಕೆ ಹ್ಮ್ ಹ್ಮ್
ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ನಡೆದಾಡ್ದಂಥ ಒಂದಿದು.
ಓಕೆ ವೀಕ್ಷಕರೇ, ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಗೋಕಾಕ್ನಲ್ಲಿ ನಾವಿದ್ದೀವಿ. ಸಾಹುಕಾರನ ಕ್ಷೇತ್ರ, ಸಾಹುಕಾರನ ಕ್ಷೇತ್ರಕ್ಕೆ ಲಕ್ಷ್ಮಿ ಲಗ್ಗೆ ಇಟ್ಟಿದ್ದಾರೆ. ವೆಲ್ ನೋಡ್ತಾ ಇದ್ದೀರಿ ಜನಸಾಮಾನ್ಯರು ಯಾವ ರೀತಿಯಾಗಿ ಕಿಕ್ಕಿರಿದು ತುಂಬಿಕೊಂಡಿದ್ದಾರೆ ಅಂತ. ಇನ್ಫ್ಯಾಕ್ಟ್ lakshmihebbalkar ಅವರು ಪುತ್ರನಿಗೋಸ್ಕರ ಕೆಲಸ ಮಾಡ್ತಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ತನ್ನ ಕ್ಷೇತ್ರಕ್ಕೆ ತನ್ನದೇ ಅಭ್ಯರ್ಥಿಯನ್ನ ಅಖಾಡಕ್ಕೆ ಇಳಿಸೋದರ ಮೂಲಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಣ ತೊಟ್ಟಂತೆ ಕಾಣಿಸ್ತಾ ಇದೆ. ಓಕೆ, ಹೊರಗಡೆ ಸಖತ್ ಹಾಟ್, ಒಳಗಡೆ ಕೂಲ್ ಕೂಲ್ ಆಗಿ ಜ್ಯೂಸ್ ಕುಡಿತಿದ್ದಾರೆ ಮೇಡಮ್. ವೆಲ್ ಸಾಹುಕಾರನ ಕೋಟೆಗೆ ಲಗ್ಗೆ ಇಟ್ಟಿದ್ದೀರಿ, ಏನ್ ಏನ್ ಪ್ಲಾನ್ ಇದೆ ಅಂತ?
ಏನಿಲ್ಲ, ಪ್ರಜಾಪ್ರಭುತ್ವ, ಇಲ್ಲಿ ಕೋಟೆ ಅದು ಇದು ಇಲ್ಲ.
ಹ್ಮ್
ಪ್ರಜಾಪ್ರಭುತ್ವದಲ್ಲಿ ಎಲ್ಲರ ಕಾನ್ಸ್ಟಿಟ್ಯೂನ್ಸಿಗೆ ಎಲ್ಲರೂ ಹೋಗಬೇಕು.
ಓಕೆ
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ನಾಳೆ ಸಿ ಎಮ್ ಆರ್ ಪ್ರೋಗ್ರಾಮ್ ಇದೆ.
ಹ್ಮ್
ಸ್ವಲ್ಪ ಬಿಸಿಲಿದೆ, ಅದಕ್ಕೆ ಎಲ್ಲ ಜನಗಳ ಜೊತೆ ಒಂಚೂರು ನಾವು ಕೋಲ್ಡ್ ಡ್ರಿಂಕ್ಸ್ ಕುಡಿತಾ ಇದ್ದೀವಿ.
ಓಕೆ, ಇನ್ಫ್ಯಾಕ್ಟ್ ಬೆಳಗಾವಿ ರಾಜಕೀಯ ಕಂಪೇರ್ ಟು ಬೇರೆ ಡಿಸ್ಟಿಕ್ಗಳಿಗೆ ಕಂಪೇರ್ ಮಾಡಿ ನೋಡಿದಾಗ ಟೋಟಲಿ ಡಿಫ್ರೆಂಟ್. ಈ ಡಿಫ್ರೆಂಟ್ ರಾಜಕೀಯದಲ್ಲಿ ಹೇಗೆ ಸರ್ವೈವ್ ಆಗ್ತಿದ್ದೀರಿ ನೀವು ಅಂತ?
ಬೆಳಗಾವಿ ಮಣ್ಣಲ್ಲಿ ಹುಟ್ಟಿದ್ದೀನಿ.
ಹ್ಮ್
ಈ ಬೆಳಗಾವಿ ಸೊಗಡೆ ಹಾಗೆ, ಇದ್ರ ಗುಣಧರ್ಮನೇ ಹಾಗೆ.
ಓಕೆ ಹ್ಮ್ ಹ್ಮ್
ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ನಡೆದಾಡ್ದಂಥ ಒಂದಿದು.
ಹ್ಮ್
ಮುಂಚೆಯಿಂದನೂ ಕರಗತ ಅವು. ಅದನ್ನು ಸ್ಪೂನ್ ಫೀಡಿಂಗ್ ಮಾಡಿ ಮಾಡಿದ್ರೆ ಅದೆಲ್ಲ ಕಲಿಯೋಕ್ಕಾಗಲ್ಲ.
ಓಕೆ ಹ್ಮ್ ಹ್ಮ್
ಮುಂಚೆಯಿಂದನೂ ಕರಗತ ಅವು, ಸನ್ ಬೈ ನ್ಯಾಚುರಲ್.
ಓಕೆ ಹ್ಮ್ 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 ಓಕೆ, ಚುನಾವಣಾ ಪ್ರಚಾರದಲ್ಲಿದ್ದೀರಿ, ಹೆಚ್ಚು ಸಮಯ ತಗೊಳ್ಳಿಕ್ಕೆ ಹೋಗೋದಿಲ್ಲ. ಆ, ಗೋಕಾಕಿನಲ್ಲಿ ಯಾವ ತರದ ಸ್ಟ್ರಾಟಜಿ ಮಾಡಿದ್ದೀರಿ ಮೇಡಮ್, ವೋಟ್ಸ್ಗಳನ್ನ, ವೋಟ್ ಶೇರನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ?
ಇವತ್ತು ಗೋಕಾಕ್ನ ಮಹಾಜನತೆ ಹತ್ರ ಹೋಗ್ತೀನಿ.
ಹ್ಮ್ ಹ್ಮ್
ನಮ್ಮ ಪಕ್ಷದ ಬಗ್ಗೆ, ಪಕ್ಷದ ಏನೇನು ಯೋಜನೆಗಳಿದ್ದಾವೆ, ಗ್ಯಾರಂಟಿಗಳ ಬಗ್ಗೆ ನಮ್ಮ ಬಗ್ಗೆ, ಪಕ್ಷದ ಸಿದ್ಧಾಂತದ ಬಗ್ಗೆ ಮಹಾಜನತೆಗೆ ಹೋಗಿ ಹೇಳ್ತೀನಿ.
ಓಕೆ ಹ್ಮ್ ಹ್ಮ್ ಕರೆಕ್ಟ್.
ಅವ್ರು ನನ್ನ ಕೈ ಹಿಡಿತಾರೆ, ನಮ್ಮ ಗ್ಯಾರಂಟಿಗಳು ನಮ್ಮ ಕೈ ಹಿಡಿತವೆ.
ಹ್ಮ್ ಹ್ಮ್ ಓಕೆ.
ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು, ಸಿದ್ದರಾಮಯ್ಯನವರ ನಾಯಕತ್ವ, ನೇತೃತ್ವ ಕೈ ಹಿಡಿಯುತ್ತೆ.
ಹ್ಮ್ ಹ್ಮ್ okay
ನನಗೆ ವಿಶ್ವಾಸ ಇದೆ. ಇವತ್ತು ಗೋಕಾಕ್ ಮತಕ್ಷೇತ್ರ ನಾವು ಖಂಡಿತವಾಗ್ಲೂ ಲೀಡ್ ಆಗ್ತೀವಿ. Thank you.
Amazing, well, thank you. Okay ವೀಕ್ಷಕರೇ, ಈಗ ಗೋಕಾಕ್ ಮತಕ್ಷೇತ್ರದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮತಬೇಟೆ ನಡೀತಾ ಇದೆ. Let's follow.